ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಿಂಗೆ ಸುಮಾರಾಗಿದ್ದೀನಿ. ವಾಕ್ ಬಂದಿದ್ದೀನಿ. ಮನೆ ಕೆಲಸ ಅರ್ಧ ಮುಗಿಸಿ ರೆಗ್ಯುಲರಾಗಿ ವಾಕ್ ಮುಗಿಸ್ಕೊಂಡು ಹೋಗೋಣ ಅಂತ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕೊನೆ ತನಕ ನೋಡಿ. ಇದು ಸತೀಶ್ simple birthday vlog ಆಗಿರುತ್ತೆ ನಿಮಗೋಸ್ಕರ ಈ
Very good morning guys, very good morning. Early in the morning ವಾಕೆಲ್ಲ ಮುಗೀತು. 3 ಗಂಟೆಗೆದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ನನ್ನ ಕೆಲಸ ಎಲ್ಲ ಮುಗಿಸಿ ವಾಕ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. 1 ಅವರ್ ವಾಕ್ ಕೂಡ ಆಯಿತು. ಎಕ್ಸಾಕ್ಟಾಗಿ 5:20 ಈಗ ಟೈಮ್. ಸೊ ಸ್ಕೂಲಿದೆ ಮಕ್ಕಳಿಗೆ. ಇವತ್ತು ನನ್ನ ಪತಿದೇವರು ಹುಟ್ಟುಹಬ್ಬ. Happy birthday Basava. So ನನ್ನ ಪ್ರೀತಿಯ ಪತಿದೇವರಿಗೆ ಆಯುರ ಆರೋಗ್ಯ ಆಯುಸ್ಕೊಟ್ಟು ಭಗವಂತ ಕಾಪಾಡಲಿ ಅಂತ ಹೇಳ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇನಾಗುತ್ತೆ ಆ್ಯಡ್ ಮಾಡ್ತೀನಿ, ವಿಡಿಯೋ ಕೊನೆ ತನಕ ನೋಡಿ, ಓಕೆನಾ? Stay tune.
Walk ಮುಗಿಸ್ಕೊಂಡು ಮನೆಗೆ ಬರ್ತಿದ್ದಂಗೆ ಗಂಜಿ ಮಾಡಿಟ್ಟು ಹೋಗಿರ್ತೀನಿ. ವಾಕ್ ಹೋಗೋಕ್ಕಿಂತ ಮುಂಚೆ ಹಾಲು ಕಾಯಕ್ಕಿಟ್ಟು ಹಿಂದಿನ ದಿನ ಒಂದು ಸರ್ಪ್ರೈಸ್ ಕೊಡೋಣ ಸತೀಶ್ಗೆ ಅಂತ ಕಪ್ ಕೇಕ್ಸ್ನ ಪಾರ್ಸೆಲ್ ತಂದಿದ್ದೆ. ಮಿಡ್ ನೈಟ್ ಸರ್ಪ್ರೈಸ್ ಕೊಡೋಣ ಅಂತ. ಬಟ್ ಇದೆಲ್ಲ ನಿಜಕ್ಕೂ ಅವ್ರಿಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಸೊ ನನಗೆ ಖುಷಿ, ಮಿಡ್ ನೈಟ್ 12 ಗಂಟೆಯಲ್ಲಿ ಆರ್ಡ್ರ್ ಮಾಡಿ ತರಿಸಿದಂಥದ್ದು ಬೇಕ್ ಕೇಕ್ರು ಶೋರೂಮಿಂದ ಕಪ್ ಕೇಕ್ಸ್ನ. ಅದನ್ನು ಫ್ರಿಜ್ಗೆ ಇಟ್ಟಿದ್ದೆ. ಇವಾಗ I think 5:45. ವಿಕ್ಕಿನ 6 ಗಂಟೆಗೆ ಟ್ಯೂಷನ್ ಕರ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ಒಂದು ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಏಳಿಸ್ಕೊಂಡು ಕರ್ಕೊಂಬ ಪಪ್ಪನ್ನ ಅಂತ ವಿಕ್ಕಿ ಬಬ್ಬುನ ಮೇಲ್ ಕಳಿಸಿದೆ. ಅಷ್ಟರಲ್ಲಿ ವಿಕ್ಕಿ ಬಬ್ಬುದು ಇಬ್ಬರದು ಸ್ನಾನ ಆಗಿತ್ತು. ಸೊ ಫ್ರಿಜ್ಗಿಟ್ಟಿದ್ರಿಂದ ಕೇಕ್ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು. ಅವರಿಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ ಗೈಸ್. ಬಟ್ ನಮ್ಮ ಖುಷಿಗೋಸ್ಕರ, ನಮ್ಮ ಸಮಾಧಾನಕ್ಕೋಸ್ಕರ ವೀಕೆಂಡ್ ಟ್ಯೂಷನ್ ಕರ್ಕೊಂಡು ಹೋಗ್ಬೇಕಲ್ವಾ, ಎದ್ದೇಳಿ ಬನ್ನಿ ಅಂದ್ಕೊಂಡು ಎದ್ದಿದ ತಕ್ಷಣ ಅವರು ಯಾರು ತಿಂತಾರೆ ಈ ಸ್ವೀಟ್ಸ್ ಎಲ್ಲ, ನನಗೆ ಕಾಫಿ ಕೊಡು, ಗಂಜಿ ಕೊಡು ಅಂತ ಶುರು ಮಾಡ್ತಾರೆ. ಅದಕ್ಕೆ ಕಾಫಿ ಗಂಜಿ ಡೈಲಿ ಕುಡಿಯೋದು ಇದ್ದಿದ್ದೆ, ಇವತ್ತು ಬರ್ತಡೇ ಅಲ್ವಾ, ಈಸ್ಕೋ, ವಿಶ್ ಮಾಡಿಸ್ಕೋ ಅಂತ. ನಾವೇನು ಚಿಕ್ಕ ಮಕ್ಕಳ ಬರ್ತಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಅಂತೆಲ್ಲ ರೇಗಾಡ್ತಾರೆ. ಒನ್ ಒನ್ ಟೈಮ್ ತುಂಬ ಎಮೋಷ್ನಲ್ ಆಗುತ್ತೆ, ಕಣ್ಣಲ್ಲಿ ನೀರು ಕೂಡ ಬಂದ್ಬಿಡುತ್ತೆ ನನಗೆ. ಚಿಕ್ಕ ಮಕ್ಕಳೇ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಏನೂ ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲ ಅಲ್ವಾ. ಸೊ ವಯಸ್ಸಾಗ್ತಾ ಇದೆ ಗೊತ್ತು, ವಯಸ್ಸಾಗ್ತಾ ಇದೆ ಅಂತ ಅಂದ್ಬಿಟ್ಟು ನಮ್ಮ ಖುಷಿನ ಎಲ್ಲನೂ ಬದಿಗಿಟ್ಟು ಇರೋಕ್ಕೂ ಆಗೋದಿಲ್ಲ ಅಲ್ವಾ. ಸೊ ನಮ್ಮ ಖುಷಿಗಾಗಿ ಇದು ನಮಗೋಸ್ಕರ, ನಿಂಗೆ ಬೇಡ ಅಂದರೆ ಪರವಾಗಿಲ್ಲ, ಹಿಂಸೆ ಮಾಡಬೇಡ, ನಂಗೆ ಇಷ್ಟ ಆಗಲ್ಲ ಅಂತೆಲ್ಲ ಗದರ್ತಾರೆ. ಕೆಲವೊಂದು ಮನೇಲಿ ಜೆಂಟ್ಸ್ ಈ ರೀತಿ ನನ್ನ ಹೆಂಡ್ತಿ ನನಗೆ ಮಿಡ್ ನೈಟ್ ಸರ್ಪ್ರೈಸ್ ಕೊಡಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಗೈಸ್. ನನ್ನ ಫ್ರೆಂಡ್ಸ್ ಎಷ್ಟೆಲ್ಲ ನನಗೆ ಎಷ್ಟೋ ಕಮೆಂಟ್ ಬರುತ್ತೆ, ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರಾ ನಿಮ್ಮ ಹಸ್ಬೆಂಡ್ನ, ಎಷ್ಟು ಲವ್ ಮಾಡ್ತೀರಾ, ಕೇರ್ ಮಾಡ್ತೀರಾ ಅಂತ. ಬಟ್ ಇದೆಲ್ಲ ಯಾಕೆ ಅರ್ಥ ಆಗೋದಿಲ್ಲ ಇವ್ರಿಗೆ, ಅದು ನಂಗೆ ನಿಜಕ್ಕೂ ಗೊತ್ತಿಲ್ಲ. ಸೊ ಸಿಂಪಲ್ಲಾಗಿ ವಿಶ್ ಎಲ್ಲ ಮಾಡಿದ್ಮೇಲೆ 6 ಗಂಟೆಗಿನ 5 ನಿಮಿಷ ಆಯಿತು, ವಿಕ್ಕಿನ ಟ್ಯೂಷನಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ಸಿಂಪಲ್ ರಂಗೋಲೆ ಕೂಡ ತೋರಿಸ್ತಾ ಇದ್ದೀನಿ. ಸೊ ಅವರೆಲ್ಲ ಹೋದ್ಮೇಲೆ ನನ್ನ ಕೆಲಸ ಗೊತ್ತಲ್ಲ, ಕಾಫಿ ಮಾಡಿ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟೆ, ಚಪಾತಿ ಹರಿಯೋಣ, ಟೊಮೆಟೊ ಚಟ್ನಿ ಮಾಡೋಣ ಅಂತ ತುಂಬ ಕೆಲಸ ಇತ್ತು. ಹಿಂದಿನ ದಿನ ನಾನ್ ವೆಜ್ ಮಾಡಿದ್ದೆ, ಅಮ್ಮ ಇದ್ದರು ನಿಮಗೆಲ್ಲ ಗೊತ್ತು, ಚಿಕನ್, ಮೊಟ್ಟೆ, ಮೊಟ್ಟೆ ಬೋಂಡ, ಮಟನ್ ಸಾಂಬಾರು ಎಲ್ಲ ಮಾಡಿದ್ದೆ. ಸೊ ನಿನ್ನೆ ಏನು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಇವತ್ತು ಎಲ್ಲ ಕೆಲಸ ಮುಗಿಸಿ ನಾ ಫಸ್ಟು ಸ್ನಾನ ಮಾಡಿ ಬಂದ ತಕ್ಷಣ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ. ಅರ್ಧ ಗಂಟೆ ಎಕ್ಸ್ಟ್ರಾ ಆಗೋಯ್ತು ಗೈಸ್ ಇವತ್ತು. ಸೊ ನೋಡಿ, ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇವತ್ತು ಸತೀಶ್ ಹುಟ್ಟುಹಬ್ಬ ಅಲ್ವಾ, ಸೊ ಪೂಜೆ ಮಾಡೋಣ ಅಂತ. ಅವರಂತೂ ಮಾಡೋದಿಲ್ಲ. ಸೊ ಏನಕ್ಕೆ ಅಂತಂದರೆ ಅವರಿಗೆ ಅವ್ರದ್ದೇ ಆದಂಥ ಕೆಲಸಗಳಿದ್ದಾವೆ. ಸೊ ಹಾಗಾಗಿ ನಾನೇ ಮಾಡೋಣ ಅಂತ ಹೇಳಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು, ಮನೆ ಕ್ಲೀನ್ ಎಲ್ಲ ಮಾಡಿಕೊಂಡು ವಾರ ಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗೇ ಮಾಡ್ತಾಯಿದ್ದೀನಿ. ಹೂವೆಲ್ಲ ತಂದು ಕೊಟ್ಟಿದ್ರು ಅವರೇನೆ. ವಿಕ್ಕಿನ ಬಿಟ್ಟು ಬರೋವಾಗಲೇ ಹೂ ತಂದುಬಿಡ್ತಾರೆ ಅವರು. ಸೊ ಮಾರ್ಕೆಟ್ಗೆ ಹೋಗಿದ್ರು, ಅವ್ರಿಗೂ ಫುಲ್ ಕೆಲಸ ಆಯಿತು. ತರಕಾರಿ ಜೊತೆಗೆ ಹೂವೆಲ್ಲ ತಂದುಬಿಡ್ತಾರೆ. ಸೊ ನಾನು ಕೂಡ ಮಹಾಮಂಗಳಾರತಿ ಎಲ್ಲನೂ ಕೂಡ ಮಾಡ್ತಾಯಿದ್ದೀನಿ. ಏನೇ ಆಗಲಿ ಗೈಸ್, ಮನೇಲಿ ಯಾರಾದರೂ ಒಬ್ಬರಾದರೂ ಜವಾಬ್ದಾರಿ ತಗೋಬೇಕು. ಇವರಂತೂ ಅವ್ರದ್ದೇ ಆದಂಥ ಅವ್ರ ಕೆಲಸ ಇರುತ್ತೆ, ಫ್ರೀ ಇರಲ್ಲ, ಅವ್ರದ್ದೇ ಟೆನ್ಷನ್ ಇರುತ್ತೆ, ಎಲ್ಲ ಸರಿ ನನಗೆ ಗೊತ್ತು. ಬಟ್ ಬರ್ತಡೇ ಅಂದಾಗಲೂ ಕೂಡ.
ಗಾಯ್ಸ್, ಆ ಟೈಮ್ ಬಂದು 8:45. ಈಗ ವಾರ ಪೂಜೆ ಎಲ್ಲ ಒಂದೇ ಉಸಿರಿಗೆ ಮಾಡಿ ಕೂತ್ಕೊಂಡಿದ್ದೀನಿ. ಸುಸ್ತಾಯಿತು. ಇನ್ನೂ ಟೆಂಪಲ್ಗೆ ಹೋಗಿಲ್ಲ. ಸತೀಶ್ ಕೆಳಗಡೆ ಕೆಲಸ ಮಾಡ್ತಾಯಿದ್ದಾರೆ. ಕೆಳಗಡೆ ಅವ್ರಿಗೂ ಕೂಡ ಬರ್ತಡೇ ಬಾಯ್ ಆದರೂ ಕೂಡ ಫ್ರೀ ಇಲ್ಲ, ಅವರು ಕೂಡ ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ಇಂಥ ಚಳಿಲು ಇಂಥ ಮಳೆಲೂ ಎಷ್ಟು ಬೆವರ್ತಾ ಇದ್ದೀನಿ ಅಂದರೆ ಒಂದೇ ಉಸಿರಿಗೆ ಎಷ್ಟು ಕೆಲಸ ಮಾಡಿರಬೇಕು. ಚಪಾತಿ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಕಳಿಸಿ ಸುಸ್ತಾಗೋಯ್ತು. ಬೆಳಗ್ಗೆನೆ ವಾರ ಮಾಡಿ ಪೂಜೆ ಮಾಡಿ. ಸೊ ಗೈಸ್, ಇವಾಗ 5 ನಿಮಿಷ ಕೂತಿದ್ದೀನಿ. ಅವ್ರ ಪ್ರಯುಕ್ತ ನಾನೇ ಟೆಂಪಲ್ಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರ ಕೆಲಸ ಇದೆ, ಅವ್ರ ಹೆಸರಲ್ಲೇ ಅರ್ಚನೆ ಮಾಡಿಸಿ ಮಹಾಮಂಗಳಾರತಿ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟೆಂಪಲ್ಗೆ ಹೋಗ್ಬಿಟ್ಟು ಬಂದು ಕೂತ್ಕೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸುಸ್ತಾಗೋಯ್ತು. ದೀಪ ಹಚ್ಬಿಟ್ಟು ಸಮಾಧಾನವಾಗಿ 5 ನಿಮಿಷ ಕೂತ್ಕೊಂಡೆ ಇವಾಗ ಜಸ್ಟ್.
ಕೆಲಸ ಎಲ್ರಿಗೂ ಇರುತ್ತೆ, ಬ್ಯುಸಿ ಎಲ್ರಿಗೂ ಇರ್ತೀವಿ. ನಾವು ಚೂರು ಟೆಂಪಲ್ಗೆ ಹೋಗಿ ಹುಟ್ಟಿದ ಹಬ್ಬದ ದಿನ ದೇವಸ್ಥಾನಕ್ಕೆ ಅರ್ಚನೆ ಮಾಡಿಸೋಣ ಅನ್ನೋ ಬುದ್ಧಿನೇ ಇಲ್ವಲ್ಲ ಇವ್ರಿಗೆ ಅಂತ ಬೇಜಾರಾಯಿತು. ಅವ್ರ ಹೆಸರಲ್ಲಿ ನಾನೇ ಬಂದು ಪೂಜೆ ಮಾಡಿಸಿ, ಅರ್ಚನೆ ಮಾಡಿಸಿ, ಮಹಾಮಂಗಳಾರತಿ ಮಾಡಿಸಿ ಮನೆಗೆ ಬಂದೆ.
ಗಾಡಿ ಕೀ ಅಲ್ಲಪ್ಪ, ಗಾಡಿ ಕೀ ಎಲ್ಲಿ? ಎಲ್ಲಿದ್ರಿ?
ಮಾರ್ಕೆಟ್ ತಂದ್ರು.
ಕಾಯಿ ಕಾಯಿ ಲೋ ಬಸವ, ಎಲ್ಲಿಟ್ಟೆ? ಇದ್ರ ಗಾಡಿ ಕೀ ಅಲ್ಲೋ, ನೀ ತಗೋಗಿದ್ದಲ್ಲ ಈಗ. ಆಯ್ತು. ತಗೊಳ, ಅಲ್ಲೇ ತಗೊಳ. ಆಮೇಲೆ ಹಂಗೆ ಹಿಂಗೆ ಅಂದ್ರೆ ನಂಗೆ ಗೊತ್ತಿಲ್ಲ, ಹೇಳಿದ್ದೀನಿ. ಕ್ಯಾಮ್ರಾ ತೆಗ್ಸೋ, ಕ್ಯಾಮ್ರಾ ತೆಗ್ಸೋ, ಕ್ಯಾಮ್ರಾ ತೆಗ್ಸೋ, ಕ್ಯಾಮ್ರಾ ತೆಗ್ಸೋ.
ನಿಮ್ಮನೆ ತಗದು ಅದಕ್ಕೆ ನಮ್ಮನೆ
ಎಲ್ಲದಕ್ಕೂ ಕ್ಯಾಮ್ರಾ ಮಾತಾಡ್ರೆ ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ, ಇನ್ನೇನು ಅನ್ಬೇಡ. Camera camera camera,
ಅದೊಂದೇ ತಾನೇ ಇರೋದು ಇಲ್ಲಿ.
Camera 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 camera. Zoom ಮಾಡ್ತೀನಿ, ಜೂಮ್ ಬರಾಬರ್ ಜೂಮ್.
ಕರ್ಮಲಪ್ಪ ಏನಂತಿರೋ ಹೇಳಿ.
ಏನ್ರಿ? ಏನಂತ?
ಮಧ್ಯೆ ಬಂದು ಕ್ಯಾಮ್ರಾ ಬಂದ್ಬಿಟ್ಟು ಏನು ತಗೊಂಡೋಗ್ರಿ ಎಲ್ಲ ಅಂತೀರ. ಅದು ಮೊದಲು ಇದೇ ಇದೇ ಇಲ್ಲ, ಅದೇನೋ ತಗೊಂಡೋಯ್ತು ಮನ ಸಂಸಾರಕ್ಕೆ. ಈ ಬಡ್ಡಿ ಕ್ಯಾಮ್ರಾ ಡೀಲ್ ಮಾಡ್ಕೊಂಡು ಎಲ್ಲ
ಕ್ಯಾಮ್ರಾ ಡೀಲು.
ಹಿಂಗೆ ಹುಡುಗರನ್ನ ರೇಗಿಸ್ಲಿಲ್ಲ ಅಂದರೆ ನಂಗೆ ಸಮಾಧಾನನೇ ಆಗಲ್ಲ. ಹುಡುಗರನ್ನೆಲ್ಲ ರೇಗಿಸ್ಕೊಂಡು ನಾನು ಹೇಳ್ತಾ ಇದ್ದೆ, ಇವತ್ತಾದರೂ ಬೇಗ ಸ್ವಲ್ಪ ಸ್ನಾನ ಮಾಡಿ ಬಾರಪ್ಪ ಅಂತ. ಅದಕ್ಕೆ ನಾನು ಮಾಡ್ತೀನಿ ನೀನು ಹೋಗು ಅಂತ ಇದ್ರು. ನಾನು ಸ್ವಲ್ಪ ಕೇಕೆಲ್ಲ ಆರ್ಡ್ರ್ ಕೊಟ್ಟು ಬರೋಣ ಅಂತ ಅಂದ್ಕೊಂಡು ನೋಡೋಣ, ಇಲ್ಲ ಡಾಲ್ಫಿನಲ್ಲೇ ರೆಡಿ ಇರೋದನ್ನೇ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ಯಾಕೋ ಚಪಾತಿ ಆಗಲ್ಲ, ಅಲ್ಲೂ ನೋವು ಅನ್ನೋದಾದ್ರೆ ಕೇಸರಿ ಭಾತ್ ಐತೆ ಯಾಕೋ. ಹಾಂ ಮಾಡ್ತೀನಿ, ನೀನು ಮಾಡು.
ಗೋಡೌನಲ್ಲಿ ಮಾಡಿರೋ ಉಪ್ಪಿಟ್ಟು ನಾನು ಮಾಡಿರೋದಲ್ಲ, ನಾನು ಚಪಾತಿ.
ಇದ್ಯಾಕೆ ತಗೋಬಾ, ಅಲ್ಲೆಲ್ಲ ಹಾಕ್ಬೇಡ ಬಾ, ಇಲ್ಲಿ ಕಸ ಟಬ್ಗೆ ಹಾಕು, ಬೆಕ್ಕು ಬರುತ್ತೆ. ಬೆಕ್ಕು ಬೆಕ್ಕು ಅಲ್ಲೇ ಅಡುಗೆ ಮನೆ ಕಸ ಟಬ್ಗೆ ಹಾಕು. ಮಂಡಿ ನೋಯ್ತಾಯ್ತಾ?
ಅದಕ್ಕೆ ಆಮೇಲೆ ಡಾಕ್ಟ್ರ್ ಕೇಳಿದೆ, ಏನು ಕೆಲಸ ಮಾಡ್ತೀವಿ ಸರ್ ನೀವು?
ಆಯಿಂಟ್ಮೆಂಟ್. ಹಾಂ ಹಾಂ
ಸರ್ ನಾವು ಕೂತ್ಕೊಂಡು ತರಕಾರಿ ಹೆಚ್ಚೋದು, ತರಕಾರಿ ಮುಗಿದ್ಮೇಲೆ ಭಾಷಣ ಮೇಲೆ ಊಟ ಬಡಿಸೋಕೆ ಹೋಗಿದ್ರೆ ಅಲ್ಲೊಂದು ಛತ್ರಿ ಬಡಿಸ್ಕೊಬರೋದು.
ಹಾಂ ಹಾಂ ಹಾಂ
ನೀವು ಒಂದು ಕೆಲಸ ಮಾಡಿ ಅಂತ ಅಂಥದ್ದು ಕಲ್ತ್ಕೊಳ್ಳಿ ಅಂದರು.
ಹಾಂ ಹಿಡ್ಕೊಳ್ರಿ ಹಚ್ಚಿ.
ಅಂತ ಶಿವ ಶಿವ.
ನಿಮ್ಮ ಮಂಡಿಗೂ ನಿಮಗೂ ನೋವು ಕಮ್ಮಿ ಆಯ್ತದೆ. ವಯಸ್ಸು ಇಷ್ಟು ವಯಸ್ಸಾದರೂ ಹಿಂಗಿದ್ದೀರಲ್ರಿ 65 ವರ್ಷದಲ್ಲಿ. ಎಲ್ಲರೂ ಬೇಕು ಕೋಲು ಹಿಡ್ಕೊಂಡು ಓಡಾಡ್ತಾರೆ, ನೀವಿನ್ನೂ ಕುದುರೆ ಕುಣ್ದಂಗೆ ಕುಣಿತೀರಿ. ಈಗ ಮಂಡಿ ದೇವ್ರಿಗೆ ಬೇರೆ 10 ರೂಪಾಯಿ ಕೊಡ್ತೀನಿ ಅಂತ ಅರ್ಕೆ ಬೇರೆ, ಅದು 10 ರೂಪಾಯಿ.
ಆಮೇಲೆ ಬೇರೆ ರಾಮಂದ್ರ ಕಟ್ಸಾರ ದುಡ್ಡು ನಿಮ್ದೇ ರೀ ಪರಿಚಯ ಎದಕ್ಕ ನಿಮಗೆ ಕೊಟ್ಟಿಲ್ವಾ, ನೀವು ಮನೆ ಕೊಟ್ಟಿಲ್ವಾ, 3-4 ಸೈಟ್ ಕೊಟ್ಟು ಕೊಡಿವಾಗಿ ನಾವೇ ಕೊಟ್ಟಿಲ್ಲ ಕೂಲಿ ಮಾಡೋ ಅದೇ ಕಡೆ ನಿಮ್ಮ ನಮ್ಮ ಹೆಸರು ಏನು ಬೇಡಪ್ಪ, ನೀವೇ ಕೊಡಿಯಪ್ಪ, ನಮ್ದೆಲ್ಲ ಸೇರಿಸಿ ನಿಮಗೆ ಕೊಟ್ಟನ.
ಆಯ್ತಾ ಮುಗಿತಾ ಕೆಲಸ ಅಪ್ಪಾಜಿ? ಕೆಲಸ ಮುಗೀತಾ?
ಇನ್ನೂ ಅದ
ಇನ್ನೂ ಅದೇ. ನಿಮ್ಮ ಬಾಸ್ ಎಷ್ಟೊತ್ತಿಗೆ ಸಿಗ್ತಾರೆ ಕೇಳಿ.
ಅದಕ್ಕೆ ಸಿಗ
ಹಾಂ, ಟ್ರಿಪ್ ಹೋಗೋಣ, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಸಂಜೆ.
ಎಲ್ಲಿಗೆ? ಚಾಮುಂಡಿ ಬೆಟ್ಟ ಸಾಯಂಕಾಲ.
ವಿಶ್ ಮಾಡಿದ್ರ ನಿಮ್ಮ ಬಾಸ್ಗೆ? ಇವತ್ತು ಅವ್ರು ಹುಡ್ತಬ್ಬ ಕಣ್ರಿ.
ಹುಡ್ದಬ್ಗೆ ಏನು ಕೊಟ್ಬಿಟ್ರೆ ಜನಗಳಿಗೆ ನಮ್ಗೆ
ಏನು ಬೇಕು?
ಒಂದೊಂದು ಕೈಗೆ ಒಂದೊಂದು 1,000 ರೂಪಾಯಿ.
ಅವರೇ ಕೊಡ್ತಾರ ಅವ್ರ ಹುಟ್ಟಹಬ್ಬಕ್ಕೆ.
ನೀವು ಕೊಡಬೇಕು ಕಣ್ರಿ,
ಏ ನಾ ಅದು ಹಳಪತಿ ಮುಗಿ ಕೊಟ್ಟಾಗ ನಮಗೆ ಕೊಡ್ಬೇಕು ಅವರು.
ನೀನ್ ಕೇಳ್ತಿದೀಯಲ್ಲ ಏನ್ ಕೊಡ್ಬೇಕು ಅಂತ.
ನೀವು ಕೊಡಬೇಕು ಅವ್ರ ಹುಡ್ತಬ್ಬಕ್ಕೆ.
ಅವ್ರ ಹುಟ್ಟಹಬ್ಬಕ್ಕೆ ನೀವು ಕೊಟ್ರೆ,
ತಗೊಳ್ಳಿ ಸರ್ ಬುದ್ಧಿಗಳೇ, ದೇವ್ರು ಆರೋಗ್ಯ ಕೊಡ.
ಅಯ್ಯೇ ದುಡ್ಡು ಕೊಟ್ರೆ ಆಯ್ತು ಬಿಡು, ಒಬ್ಬರೊಬ್ಬರೇ ಕೊಟ್ರೆ ಅಂತ ಪಾರ್ಟಿ.
ನಿಮ್ ಹುಟ್ಟದಬ್ಬಕ್ಕೆ ಅವ್ರು ಕೊಡ್ತಾರೆ.
ಮೊದಲು ಓಡೆ ಬಂದು 170 ರೂಪಾಯಿ ನಾವು ಹೋಯ್ತಿದ್ವಿ, ನಾವು ಪೆಟ್ರೋಲ್ ಸಾಕಾಗಿ ರೀ ನಾ ಸತ್ತೋದ್ರೆ ಕೊಡಿ, ನೀವು ಸಾಯೋದು ನೋಡಿ ಏನಾರು ಸತ್ತೋಗಿ ನಮ್ಗೆ ಏನಾರು ದುಡ್ಡು ಕೊಡಿ ಪೆಟ್ರೋಲ್
ಅಪ್ಪಾಜಿ ದುಡ್ಡು ಕೊಡಿ ಫಸ್ಟು ಅಂದ್ರ ಅಂತ ಅವ್ರು ಇರ್ಬೇಕು ನೀವು.
ಆಮೇಲೆ ತಿರ್ಗಿ ಇದು ಅಂದರೆ ರೀ ಒಂದು 30 ರೂಪಾಯಿ ಕೊಡೋಗಿ ಸೇರಿಸ್ಬಿಡ ಎಲ್ಲ ಚೀಟಿ ಬರ್ದು ಮಡಗಿನಿ.
ಬಿದ್ದಿದ್ರೆ 200 ರೂಪಾಯಿ ಆಯ್ತದೆ ಬಟ ಕೊಟ್ರಾ? ಈಗ ಕೊಟ್ರೇನ್ರಿ?
ಕೆಲಸ ನಡೀತದೆ ಇಲ್ಲಿ ಕೆಟ್ಟೋಣ.
ಈಗ ಮುಗೀತಾ ಕೆಲಸ? ಇನ್ನೇನು
ಅಯ್ಯೋ ಶಿವ.
ತಿಂದ್ರ ಉಪ್ಪಿಟ್ಟು ತಿಂದ್ರೇನ್ರಿ?
ನಿಮ್ಮ ಒಂದು ಮಾತಂದ್ರಲ್ಲ ಅಂದ್ರೆ ಹತ್ತುವರಲ್ಲಿ, ಅಯ್ಯೋ ಬೇಕ್ಲಿ ತಿನ್ಬಾರ್ದು ಬನ್ನಿ ಅಂದ. ಅಮ್ಮ ಹಿಂದೆ ಎಮ್ಮ ಕಟ್ಕೊಂಡು ದನ ಕಟ್ಕೊಂಡೆಲ್ಲ ನೀರು ಕುಡ್ಕೊಂಡು ಬದುಕಿವಿ ನಾವು. ಬೇಕ್ಲೆ ನಾವು ಬೇಕ್ಲೆ ಕೋಟ್ಯಾಂತರ ರೂಪಾಯಿ, 5 ಲಕ್ಷ ರೂಪಾಯಿ ಬಂಡವಾಳ ಹಾಕಲ್ಲ, ತಿನ್ಲಿ ಬಿಡಿ.
ಮಾಡಿರೋ ಬೇಕೇ ಬೇಕು.
ಡಾಕ್ಟ್ರ್ ಇಲ್ವಾ, ದುಡ್ಡಿಲ್ವಾ, ಮಾಡ್ತೀವಿ ಅಲ್ಲ ಸರ್ ಮಾಡ್ಕೊತೀವಿ ಅಂತ ಹೇಳಿ.
ಓ, ನೀವು ಹುಚ್ಚ.
ಅಯ್ಯೋ ಕಥ ಸಣ್ಣ ಕಥಸ್ರಿ ಸರ್, ನಾವು ದೇವ್ರನ್ನ ಹೆಸರು ಕಲ್ಸಿರೋದಿಲ್ಲ, ಇಷ್ಟೇ ಕಲಿಸೋದನ್ನು ಹೇಗಿತ್ತು
ಅಲ್ಲೇನು ಮಾತಾಡಲ್ಲ, ಎಲ್ಲ ಹೇಳ್ಬೇಕು ಅಂದ್ರೆ ಇಲ್ಲಿ ಬಂದ್ಬಿಡ್ತೀಯ. ಆ ಎಂತ ಹುಚ್ಚ ಇರ್ಬೇಕು ನೋಡು.
ಅಂದರೆ ನಗ್ನಾಡಿಸ್ಬೇಕಲ್ಲ.
ಯಾರನ್ನ?
ಏನಾಗ್ಲಿ ಸತ್ತೋಗವನ್ ಹೋಗಿ ಯಾತಕ್ಕೆ ಏನೋ ದಿನ ಬರೀ ಕಣ್ಣೀರು, ಆ ದುಡ್ಡುಗ ಬೋಸ್ಗ ಇದ್ರ ಈಗ ಬೇಕಾ ಇದು?
ಕಣ್ಣೀರು ಕಣ್ಣೀರು ಪನ್ನೀರು.
ಏನು 30 ವರ್ಷ 30 ವರ್ಷ ಇದ್ಬಿಟ್ಟು ಹೊಂಟೋಗ್ಯದ ಯಾತಕ್ಕೆ?
ಹೌದಾ? ಇದ್ಯಾಕ್ರಿ ನನ್ನನ್ನು ಕಳ್ಸೋದ್ರಲ್ಲೇ ಇದೀರಲ್ಲ ಅಪ್ಪಾಜಿ?
ಇನ್ನು ಎಲ್ಲ ಮುಗಿದೈತಲ್ಲ ಮೇಡಮ್, ಮಕ್ಕಳು ಮಾಡಿದ್ರಿ ವ್ಯವಹಾರ ಆಯಿತು, ಮನೆ ಕಟ್ಕೊಂಡಿವಿ, ಅದೆಲ್ಲ ಮುಗ್ದೈತಲ್ಲ ಕಥಾ.
ಇನ್ನ ಸೊಸೆ ಮೊಮ್ಮಕ್ಕಳು
30 ವರ್ಷ ಟೈಮು ಈಗ ಆಗಿರೋ ಬಿಟ್ಟರೆ 30.
ಇನ್ನು 30 ವರ್ಷ ಅದ್ರ ಜೊತೆಗೆ 30 ವರ್ಷ.
ಹ್ಞೂ ಸಾಕು.
ಹ್ಞೂ ಆಯ್ತು.
ಆಮೇಲೆ ಒಂದು 5-6 ವರ್ಷ ಇರ್ತೀವಿ ಅಷ್ಟೇ.
ಹೌದಾ? ನಾ ಇರೋ ಗಂಟೆ ಇರಲ್ಲ ನೀವು?
2 ಸಾವಿರ ಮುದ್ದು ಬಿಡು, ಹೋಗಿರ್ತೀನಿ ಜಾಗ ಹೇಗೆ ಇಟ್ಕೊಳ್ಳೋದು ಬಿಡು.
ಎಂಥ ನಗ ಇರ್ಬೇಕು ನೀನ್ ಲೆಕ್ಕ ಹಾಕು.
ಅದ್ರ ಹೇಳ್ತಾ ಕೇಳಿದರೆ ಈಗ ಇದರ ಹಬ್ಬದ ದಿವಸ ಸೀರೆ, ಬಟ್ಟೆ, ದುಡ್ಡು ಅದೆಲ್ಲ ಕೊಡೋರು.
ಯಾರಿಗೆ?
ಆ ಪುಣ್ಯತಿ ಎದುರು ಹಾಕೊಂಡು ಮಗ ಏನೂ ಇಲ್ಲದೆ ಮಾಡ್ಕೊಂಡ.
ಉಮಾಮಂಗ್ ಸಿಕ್ಕತ್ ಹೋಗ್ರಿ, ಅದೃಷ್ಟ ಇರ್ಬೇಕಣ್ರಿ ನನ್ನ ಕೈಲಿ ಇಸ್ಕೊಳಕ್ಕೆ.
ಹೌದೌದು.
ಶ್ವೇತಕ್ಕನ ಕೈ ಇಸ್ಕೊಳಕ್ಕೆ ಅದೃಷ್ಟ ಬೇಕು.
ನಂದು ಇನ್ನೂ ತಿಂಡಿ ಆಗಿರಲಿಲ್ಲ. ಬೆಳಗ್ಗೆ ನಾನು ಟೆಂಪಲಿಂದ ಡೈರೆಕ್ಟಾಗಿ ಬಂದಿದ್ದೆ, ಬಟ್ ಆವಾಗ ಅಂಗಡಿ ಕ್ಲೋಸ್ ಆಗಿತ್ತು, ಇನ್ನೂ ಓಪನ್ ಆಗಿರಲಿಲ್ಲ. ಹಾಗಾಗಿ ಮನೆಗೆ ಹೋಗಿ ಗೋಡೌನ್ಗೆ ಹೋಗಿ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಮತ್ತೆ ಇವಾಗ ಕುವೆಂಪು ನಗರಲ್ಲಿರೋ ಡಾಲ್ಫಿನ್ಗೆ ಬಂದೆ. ಸೊ ಲಿಟ್ರಲಿ ಇವತ್ತಂತೂ ವ್ಲಾಗ್ ಕೊನೆ ತನಕ ನೋಡಿ ತುಂಬಾ ಬೇಜಾರಾಗೋಯ್ತು. ಬೆಳಗ್ಗೆ ಬೆಳಗ್ಗೆ ಕಣ್ಣಲ್ಲಿ ನೀರು ಬೇರೆ ಹಾಕಿದೆ. ಆವಾಗಲೇ ಅಂದ್ಕೊಂಡೆ ಇವತ್ತೇನೋ ಆಗತ್ತೆ ಅಂತ. ಅಲ್ಟಿಮೇಟಾಗಿ ಫೈನಲಾಗಿ ಅದೇ ಕೂಡ ಆಯಿತು ಇವತ್ತು. ಯಾಕೆ ಅಂತ ಗೊತ್ತಿಲ್ಲ, ನನಗೇನಾದರೂ ಈ ರೀತಿ ಬೇಜಾರಾಗುತ್ತೆ ಅಥವಾ ಹರ್ಟ್ ಆಗುತ್ತೆ ಅಂತ ಅಂದಾಗ ಸಿಕ್ಸ್ತ್ ಸೆನ್ಸ್ ಅನ್ನೋದು ನನಗೆ ಮುಂಚಿತವಾಗೇ ಗೊತ್ತಾಗ್ಬಿಡುತ್ತೆ. ಸೊ ನಿಮಗೂ ಈ ಥರ ಅನುಭವ ಆಗುತ್ತಾ ಕಮೆಂಟಲ್ಲಿ ಹೇಳಿ. ಅಷ್ಟು ಎನರ್ಜಿ, ಅಷ್ಟು ಎಂಥೂಸಿಯಾಸಮ್ ಇವತ್ತು ನಿಜವಾಗ್ಲೂ ಈ ವರ್ಷ ಬರ್ಡೇಲಿ ಇವತ್ತು ಇರಲೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತ ಗೊತ್ತಿಲ್ಲ ನನಗೆ, ಲಿಟ್ರಲಿ ತುಂಬ ತುಂಬಾ ಬೇಜಾರಾಯಿತು. ಸೊ ಬಂದೆ ನೋಡ್ತಾ ಇದ್ದೀನಿ. 2 kg ಬೇಕಿತ್ತು. ಕೆಳಗಡೆ ಹುಡುಗರೆಲ್ಲರೂ ಇದ್ದಾರೆ, ನೀವು ನೋಡಿದ್ರಿ, ಗುರುಮಲ್ಲಪ್ಪ ಪ್ರತಿಯೊಬ್ಬರು ಇದ್ದಾರೆ, ಎಲ್ಲರೂ ಇರ್ತಾರೆ ಅಂತಲೇ ನಾನು ಕೂಡ 2 kgನ ಆರ್ಡ್ರ್ ಕೊಡ್ತೀನಿ, ಸಂಜೆ ಕೊಡ್ತೀರಾ ಅಂತ ಹೇಳ್ತಾ ಇದ್ದೆ. ಮೇಡಮ್ ಈಗ ನಾನು ಒಂಥರ ಡಿಫ್ರೆಂಟಾಗಿ ಮಾಡಿ ಕೊಡ್ತೀನಿ, 1 kg ಮೇಲೆ ಹಾಫ್ kg ಥರ, ಇಲ್ಲ 1 kg ಮೇಲೆ 1 kg ಥರ 2 ಫ್ಲೇವರ್ ತೊಗೊಳ್ಳಿ, ನಾನು ಮಾಡಿಕೊಡ್ತೀನಿ, ತುಂಬ ಡಿಫ್ರೆಂಟಾಗಿದೆ, ಈಗ ಅದು ಟ್ರೆಂಡಿಂಗಲ್ಲಿದೆ ಅಂತೆಲ್ಲ ಹೇಳ್ತಾಯಿದ್ರು. ನಾವಿಲ್ಲಿಗೆ ರೆಗ್ಯುಲರ್ ಕಸ್ಟಮರು. ಸೊ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಸ್ವೀಟಾಗಿರಲ್ಲ, ಮೈಲ್ಡಾಗಿರುತ್ತೆ. ಇವಾಗೆಲ್ಲ ಅಷ್ಟು ಸ್ವೀಟ್ ಸ್ವೀಟ್ ಯಾರೂ ತಿನ್ನೋದು ಇಲ್ಲ ಅಲ್ವಾ, ಸೊ ಲೈಟಾಗಿರುತ್ತೆ. ಡಾಲ್ಫಿನ್ ಕೇಕ್ಸ್ ಅಂದರೆ ಪೇಸ್ಟ್ರಿ ತೊಗೊಳ್ಳಿಲ್ಲ ಈ ಸಲ ನಾನು.
Pastry ಎಲ್ಲ ಬೇಜಾರು ಬಂದೋಗ್ಬಿಟ್ಟಿದೆ. ಹಾಗಾಗಿ ಮಾಮೂಲಿ ಕೇಕೆ ತೊಗೊಂಡೆ. ಹ್ಯಾಪಿ ಬರ್ಡೇ ಸತೀಶ್ ಅಂತ ಬರ್ಸಿಯೋಕ್ಕೆ ನೇಮ್ ಕೂಡ ಬರೆದು ಕೊಟ್ಟೆ. ಆಮೇಲೆ ಸ್ಪಾರ್ಕಲ್ಸ್ನು ಅದೆಲ್ಲ ಬೇಕಲ್ವ, ಅದು ಕೊಟ್ಟ ಆರ್ಡ್ರ್ ಕೊಟ್ಬಿಟ್ಟು ಚಿಪ್ಸ್ ನೋಡ್ತಾಯಿದ್ದೆ, ಪೊಟ್ಯಾಟೊ ಚಿಪ್ಸ್ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಕಾಸ್ಟ್ಲಿ, ಹೊರಗಡೆಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ. ಸೊ ಪರವಾಗಿಲ್ಲ ಅಂತ ಹೇಳಿ 2-3 ಪ್ಯಾಕೆಟು ಚಿಪ್ಸ್ ಮತ್ತು ಒಂದು ಲೇಸ್ ಈ ಥರದ್ದೆಲ್ಲ ತೊಗೊಂಡೆ. ರೆಗ್ಯುಲರಾಗಿ ನಾನೆಲ್ಲ ತೊಗೊಳ್ಳಲ್ಲ ಈ ಥರದ್ದೆಲ್ಲ, ನಿಮಗೆ ಗೊತ್ತು. ಮನೇಲೇ ಏನು ಬೇಕಿದ್ರೂ ಮಕ್ಳಿಗೆ ಮಾಡಿ ಕೊಡ್ತೀನಿ. ಬಟ್ ಅವರು ಈ ಬರ್ಡೇ ಅಂತ ಬಂದಾಗಲಾದರೂ ಈ ಥರದ್ದು ಕ್ರೇವಿಂಗ್ ಆಗ್ತಾ ಇರುತ್ತೆ, ಏನಾದರೂ ತಿನ್ನೋಣ, ಚಳಿಗಾಲದಲ್ಲಿ ತುಂಬ ಜಾಸ್ತಿ ಅನಿಸ್ತಾ ಇರುತ್ತೆ. ಬೇಕಾದರೆ ಮಳೆ, ತುಂಬ ಮಳೆ ಕೂಡ ಮೈಸೂರಲ್ಲಿ ಸೋನೆ ಸೋನೆ ಮಳೆ, ಹಾಗಾಗಿ ಆ ಥರದ್ದೆಲ್ಲ ತೊಗೊಂಡೆ. ಮತ್ತು ನನ್ನ ಮಗಳು ಬೆಳಗ್ಗೆನೇ ಹೇಳಿದ್ಲು, ಮಮ್ಮಿ ನೀ ಡಾಲ್ಫಿನಲ್ಲಿ ಕೇಕ್ ತಂದರೆ ನನಗೆ ಒಂದು ಡೋನಟ್ ತೊಗೊಂಬಮ್ಮಿ, ಚಾಕ್ಲೇಟ್ ಡೋನಟ್ ಅಂತ. ಸೊ ಇನ್ನು ಅವಳೊಬ್ಳಿಗೆ ತೊಗೊಂಡೋದ್ರೆ ಅವ್ನು ಸುಮ್ಮನೆ ಬಿಡ್ತಾನ, ಹಾಗಾಗಿ ನೋಡ್ತಾ ಇದ್ದೆ ಯಾವ್ದು ಚೆನ್ನಾಗಿದೆ ಅಂತ. ಸೊ ನನಗೆ ಈ ಫ್ರೀಜ್ ಐಟಮ್ಸ್ ಅಷ್ಟೆಲ್ಲ ಲೈಕ್ ಆಗೋದಿಲ್ಲ, ಬಟ್ ನನ್ನ ಮಗಳಿಗೆ ತುಂಬ ಇಷ್ಟಪಡ್ತಾಳೆ. ಅವಳಿಗೂ ಒಂದು ಪ್ಯಾಕೆಟ್ 3 ಇರುತ್ತೆ. ಸೊ ಒಂದು 3 ಇರೋದು ಒಂದು ಡೋನಟ್ ಕೂಡ ತೊಗೊಂಡೆ. ಹೋಗಲಿ ಬಿಡು, ಬಾಯ್ಬಿಟ್ಟು ಕೇಳಿದಾಳೆ, ಏನು ತೊಗೊಂಡೋಗ್ಲಿಲ್ಲ ಅಂದರೆ ಇಷ್ಟು ಹೇಳಿದ್ದೀನಿ ಮಮ್ಮಿ ಅಂಥದ್ರಲ್ಲೂ ತಂದಿಲ್ವಲ್ಲ ಅಂತ ಬೇಜಾರು ಮಾಡ್ಕೋತಾಳೆ. ಸೊ ಅವಳಿಗೆ ಬೇಜಾರು ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ, ನನಗೇನೆ ಬೇಜಾರಾಗಿದೆ ಬೆಳಗ್ಗೆಯಿಂದ. Because of ಇದಕ್ಕೆಲ್ಲ ಸತೀಶೇ ಕಾರಣ. ನನಗೆ ಬೇಡ ಅಂದರು ಯಾಕೆ ಹಿಂಸೆ ಕೊಡ್ತೀಯಾ, ಹಾಗೆ ಹೀಗೆ ದುಡ್ಡು ಖರ್ಚು ಮಾಡೋಳು ನಾನು, ಇವರಿಗೆ ನಾನು ಹಿಂಗೆ ಸರ್ಪ್ರೈಸ್ ಕೊಟ್ಟು ಹಿಂಗೆ ಮಾಡೋದನ್ನು ಕೂಡ ಮಾಡಿಸ್ಕೊಳಕ್ಕೆ ಇಷ್ಟ ಇರಲ್ಲ. ಏನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಇರ್ತಾರೆ ಈ ರೀತಿ. ನಿಮ್ಮ ಫ್ಯಾಮಿಲೀಲಿ ಯಾರಾದರೂ ಈ ರೀತಿ ನಾವು ಮಾಡ್ತೀವಿ ಅಂದರೂ ಬೇಡ ಬೇಡ ಅನ್ನೋರು ಯಾರಾದರೂ ಇದ್ದಾರಾ? ಕಮೆಂಟಲ್ಲಿ ಹೇಳಿ ದಯವಿಟ್ಟು. ಸೊ ಆಯಿತಾ ಅಂತೆಲ್ಲ ಕೇಳ್ತಾ ಇದ್ದೆ ಅವ್ರನ್ನ, ಸ್ವಲ್ಪ ಬೇಗ ಕೊಡಿ ಅಂತ. ಅವರು ಫೈನಲಾಗಿ ಇವಾಗೆಲ್ಲ ರೆಡಿ ಮಾಡಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ.
ಸ್ಪಾರ್ಕಲ್ ಕೊಡಲ್ಲ,
2 ಫ್ಲೇವರ್, ಒಂದು ಬಟರ್ ಸ್ಕಾಚ್ ತೊಗೊಂಡೆ, ಒಂದು ಪೈನಾಪಲ್ ತೊಗೊಂಡೆ.
ಅದು ಸ್ನೋ ಒನ್.
ಬೇಸ್ ಏನಿದೆ ಅದನ್ನು ಪೈನಾಪಲಲ್ಲಿ ಮಾಡಿಸ್ದೆ, ಮೇಲ್ಗಡೆಗೆ ಬಟರ್ ಸ್ಕಾಚ್ ಅದು ತೊಗೊಂಡೆ. ತುಂಬ ಡಿಫ್ರೆಂಟಾಗಿತ್ತು ಗೈಸ್. ಇವಾಗ ಅದು ಟ್ರೆಂಡಿಂಗಲ್ಲಿದೆ. ಸೊ ಈಗ ರ್ಯಾಪ್ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಒಂದೇ ಫ್ಲೇವರ್ ತಿನ್ನೋದಕ್ಕಿಂತ 2 ಫ್ಲೇವರ್ಸ್ ಇದ್ದರೆ ತುಂಬ ಚೆನ್ನಾಗಿರತ್ತೆ ಅಂತ. ಸೊ ಅದ್ರ ಜೊತೆ ಏನೇನು ಬೇಕೋ ಸ್ನೋ ಸ್ಪಾರ್ಕಲ್ ಅದೆಲ್ಲ ಕೊಡಿ ಅಂತೆಲ್ಲ ಹೇಳಿ ಸೊ ತೊಗೋತಾ ಇದ್ದೀನಿ ಇವಾಗ.
ಫೈನಲಿ ಡಾಲ್ಫಿನಿಂದ ಕೇಕ್ ಪಾರ್ಸಲ್ ತೊಗೊಂಡು ಹೋಗ್ತಾ ಇದ್ದೀನಿ. ಏನೋ ಇಲ್ಲೆಲ್ಲ ರೋಡ್ ರಿಪೇರ್ ನಡೀತಾ ಇದೆ, ಸೊ ಹಾಗಾಗಿ ಸೈಡ್ ರೋಡಿಂದ ಬಂದೆ. ಅದೆಲ್ಲ ಇಷ್ಟ ಆಗಲ್ಲ ಸತೀಶ್ಗೆ, ಬೈತಾರೆ. ಬಟ್ ನನ್ನ ಖುಷಿಗೋಸ್ಕರ ಅಷ್ಟೇ. ಏನಕ್ಕೆ ಬೇಕಿತ್ತು ಇದೆಲ್ಲ, ನಿನ್ ದುಡ್ಡು ಜಾಸ್ತಿ ಇತ್ತ, ಅದೇ ದುಡ್ಡು ನನಗೆ ಕೊಡು ಅಂತಾರೆ. ಗೈಸ್, ದುಡ್ಡು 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 ಯಾವಾಗಲೂ ಹಿಂಗೆ ಮಾಡ್ತಾರೆ ನೋಡಿ. ಪ್ರತಿ ಸಲ ರೋಡ್ ರಿಪೇರ್. ಹೆಂಗಪ್ಪ ಹೋಗೋದು ಇವಾಗ ಅನ್ಸುತ್ತೆ, ಬಟ್ ಹೋಗ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಹೊರಡುವ. ಹಾಲು ಬೋಂಡ, ಅದು ಕಡಲೆ ಹಿಟ್ಟು ಹಾಕಿ ಮೊಟ್ಟೆ ಬೋಂಡ ಮಾಡಿದ್ನಲ್ಲ, ಆ ಥರ ಮಾಡಬೇಕು. ನಿಂಗೀಗ ಬೇಕಾ ಮಾತ್ರೆ ಅಲ್ಲಿ ನೋವುದು?
ಅಯ್ಯೋ ಬಿಡು, ಬೇಡ, ಈಗ ಹೋಯ್ತೀಯಾ?
ಹ್ಞೂ, ತಗೋಬತ್ತೀನಿ ನೀರು.
ಓ ಮಗ, ಎಷ್ಟೊತ್ತಿಗೆ ಹೋದೆ ಭಾರಿ ಕೆಲಸ.
ಯಾಕೆ
ಅಯ್ಯೋ,
ಇದನ್ನೆಲ್ಲಪ್ಪ ಇಡ್ಲಿ ಈಗ?
ಇಲ್ಲೊಂದು ಸೀಪೆಕಾಯಿ ಸ್ವಲ್ಪ ಅನ್ನ ತಿಂದೆ ಇಲ್ಲಿ.
ತಿಂತೀಯಾ?
ಅದು ತಿನ್ನತ್ಲೆ ನೈಟ್ ನೋಡಿಲ್ಲಿ.
ಹಾಂ, ನಾಟಿದು ಅದು ತಿನ್ನು, ಏನಿಲ್ಲ.
ಬೀಜ ಸಿಗಾಕೊಂಡ್ಬಿಡ್ತೇನೋ ಯಪ್ಪ.
ಅಲ್ಲಿಡೋಕ್ಕಾಗಲ್ಲ.
ಉಳ್ಕಲ್ಲ ಆಗ್ಬಿಟ್ಟದೆ ಹಾಡ.
ಐರನ್ ಮಾಡಬೇಕು. ಐರನ್ ಮಾಡಿಬಿಟ್ಟು ತುಂಬ ಕೆಲಸ ಇದೆ. ಮೆಡಿಕಲ್ ಸ್ಟೋರ್ಗೆ ಹೋಗ್ಬೇಕು. ಅಮ್ಮನಿಗೆ ಹಲ್ಲು ನೋವಂತೆ, ಹಲ್ಲು ನೋವು ಮಾತ್ರೆ ತಂದು ಕೊಡಬೇಕು. ಬನ್ನಿ ಐರನ್ ಮಾಡೋಣ. ಸುಸ್ತಾಯಿತು ಗೈಸ್, ಇನ್ನೂ ತಿಂಡಿ ಆಗಿಲ್ಲ. ಕೆಲಸ ಎಲ್ಲ ಮುಗಿಸಿ ಅಮ್ಮ ಮಾತ್ರೆ ಹೇಳಿದರು, ನಾನೇ ತಂದಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀನಿ. ಯೂನಿಫಾರ್ಮ್ಸ್, ಮಕ್ಕಳ ಯೂನಿಫಾರ್ಮ್ಸ್ ಐರನ್ ಆಯಿತು. ಮೆಡಿಕಲ್ಗೆ ಹೋಗಬೇಕು. ಸೊ ಸತೀಶ್ ಇನ್ನೂ ಮೇಲ್ ಬಂದಿಲ್ಲ. ಕೆಲಸ ಕೆಲಸ ಕೆಲಸ. ಹುಟ್ಟಿದ ಹಬ್ಬದ ದಿನಾನೂ ಕೆಲಸ ಮಾಡ್ತಾಯಿದ್ದಾರೆ. ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂದರೆ ಮಾಡೋ ಕಾಯಕನೇ ದೇವರು, ಮಾಡೋ ಕೆಲಸನೇ ದೇವ್ರ ಕೆಲಸ, ಮಾಡೋ ಕೆಲಸದಲ್ಲೇ ದೇವ್ರು ನೋಡ್ತಾ ಇದ್ದೀನಿ ಅಂತಾರೆ. ಕಾಯಕನೇ ದೇವ್ರಿದ್ದಂಗೆ ನೀನು ಹೋಗು ಬಾ ಅಂತ ಹೇಳಿದ್ರು. ಸೊ ನಾನು ಹೋಗಿ ಬಂದೆ. ಹಾಂ, ಏನೂ ಮಾಡೋಕ್ಕಾಗಲ್ಲ. ಅಮ್ಮನಿಗೆ ಹಲ್ಲು ನೋವು, ಒಂದು ಟ್ಯಾಬ್ಲೆಟ್ ತಂದು ಕೊಡೋಣ ಬನ್ನಿ, ಹೋಗೋಣ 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 ಬನ್ನಿ ಹೋಗೋಣ.
ಮೆಡಿಕಲ್ ಸ್ಟೋರ್ಗೆ ಹೋಗಿ ಒಂದು ಅಮ್ಮನಿಗೆ ಟ್ಯಾಬ್ಲೆಟ್ ತೊಗೊಂಡು ಬರುವಾಗ ಸತೀಶ್ನ ಮಾತಾಡ್ಸೋಣ, ಸ್ವಲ್ಪ ರೇಗ್ಸೋಣ ಅಂದ್ಕೊಂಡು ಹೋದೆ. ಉಗಿದ್ರು ಮಕ್ಕಳು ತುಂಬ ಉಗಿಸ್ಕೊಂಡು ಬಂದೆ. ಬನ್ನಿ ಸ್ನಾನ ಮಾಡಿ ಅಂತಂದೆ. ನನಗೆ ಗೊತ್ತು, ನಾ ಮಾಡ್ತೀನಿ, ನೀನು ಹೋಗು, ನಿನ್ನ ಕೆಲಸ ನೀನು ನೋಡ್ಕೋ ಅಂತ ತುಬುಕ್ ತುಬುಕ್ ಅಂತ ಉಗಿದ್ರು. ವೆಜ್ ಆಲೂ ಬೋಂಡ ಮಾಡ್ತಾಯಿದ್ರು. ಬಿಸಿ ಬಿಸಿ ತಿಂತೀಯಾ, ತಿನ್ನೋದಾದ್ರೆ ತಿಂದ್ಬಿಟ್ಟು ಹೋಗು ಮೇಲೆ ಅಂದರು. ಯಾಕೆಂದರೆ ಬೆಳಗ್ಗೆಯಿಂದ ನಾನು ಕೆಳಗಡೆ ಹೋಗಿ ಅವ್ರಿಗೆ ಏನು ಕೆಲಸ ಮಾಡಿಕೊಟ್ಟಿಲ್ಲ. ಹಾಗಾಗಿ ಫಸ್ಟ್ರೇಷನ್ ಅವ್ರಿಗೆ, ಕೆಲಸದ ಒತ್ತಡ ನನ್ನ ಮೇಲೆ ಹಾಕ್ತಾರೆ. ನಾನು ಮನೇಲೂ ಮಾಡಿ ಇಷ್ಟೆಲ್ಲ ನೋಡಿಕೊಂಡು ನೀವೇ ನೋಡ್ತೀರಾ, ನನಗೆ ಫ್ರೀ ಅನ್ನೋದಿದೆಯಾ? 5 ನಿಮಿಷನೂ ಫ್ರೀ ಇಲ್ಲ. ಮಾತ್ರೆ ತಂದು ಅಮ್ಮಂಗೆ ಕೊಟ್ಟೆ. ಅಷ್ಟರಲ್ಲಿ ಯದು ಕೂಡ ಬಂದ.
ಏನು ಬೇಕು ಏನು ಬೇಕು ಹೇಳು. ಏನು? ಹಣ್ಣು ಹಣ್ಣು ತಿನ್ನು. ಬೇಡವಾ? ಇನ್ನೇನು ಬೇಕು? ಬನಾನಾ ಬನಾನಾ ಕೊಚ್ಚಿ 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 ಬನಾನಾ. Take it banana banana. ಬಿಡಿಸ್ಕೊಡ್ಲಾ? ನೀ ತಿನ್ನು. ವಾ, ಬೇಡವಾ? ಕೇಕ್ ಬೇಕಾ? ಕೇಕು ಇರು ಇರು ಇರು, ಓಪನ್ ಮಾಡೋಣ ಓಪನ್ ಮಾಡೋಣ ಓಪನ್ ಮಾಡೋಣ. ಎದು ಏನು ಬೇಕು? ಕೇಕು.
ನಂಗೆ ನಂಗೆ
ನಿಂಗೆ BP. ಕರ್ಮ ಕರ್ಮ ಮಾಡಪ್ಪ. ಅಜ್ಜಿ ಕೊಡು. ನನ್ನ ಹತ್ರನಾ ಇಟ್ಕೊಳ್ಳ? ತಿನ್ನು. ಅದು ಕವರ್ ತೆಕ್ಕೊಡ್ತೀನಿ ಕೊಡು.
ಅಯ್ಯೋ, ಅದು ಚುಮ್ ಚುಮ್ ಅಂತಲ್ಲ ಬಿಡು, ತಿಂತಾನೆ ಹೆಂಗ.
ಹಿಂಗೆ
ಎಲ್ಲ ಅಲ್ಲಿ ಬಂದವೆ.
ನೋಡ್ತಾ ನೋಡ್ತಾ ಸಂಜೆ ಆಗೇ ಹೋಯ್ತು, 5 ಗಂಟೆ. ಕಾದು ಕಾದು ಸಾಕಾಯಿತು. ಸತೀಶ್ ಇನ್ನೂ ಬಂದೇ ಇರಲಿಲ್ಲ, because ಚೌಟ್ರಿಗೆ ಹೊರಟೋಗಿದ್ರು ಅವರು. ಅವ್ರು ಬರೋ ತನಕ ವೆಯ್ಟ್ ಮಾಡಿ ನಾನು ಕಸ ಎಲ್ಲ ಗುಡಿಸಿ ಕೈಕಾಲು ಮುಖ ತೊಳೆಯೋಣ ಅಂತ ನೋಡ್ತಾ ಇದ್ದೀನಿ, ಬರ್ತಾರಾ ಬರ್ತಾರಾ ಅಂತ. ಇನ್ನೂ ಬಂದಿಲ್ಲ. ಮನೆ ಕಸ ಎಲ್ಲ ಗುಡಿಸಿ ಮಕ್ಳಿಗೆಲ್ಲ ಹಾಲು ಕಾಯಿಸಿಟ್ಟು, ನಾ ಬೆಳಗ್ಗೆಯಿಂದ ತಿಂಡಿ ತಿಂದಿರಲಿಲ್ಲ, ಮಾಡಿದ ಚಪಾತಿ ಎಲ್ಲ ಹಾಗೇ ಇತ್ತು. 4 ಗಂಟೆಲಿ ಚಪಾತಿ ತಿಂದು ರೆಡಿ ಆದೆ ನಾನು ಕೂಡ.
ಸಿಂಪಲಾಗಿ ರೆಡಿಯಾಗಿದ್ದೀನಿ, ಒಂದು ಟಾಪ್ ಹಾಕ್ಕೊಂಡು ಕೈಕಾಲು ಮುಖ ಎಲ್ಲ ತೊಳೆದು. ಸೊ ಎಲ್ಲದಕ್ಕೂ ಎಲ್ಲರಿಗೂ ಹಿಂಸೆ ಎತ್ತಕ್ಕಾಗಲ್ಲ ಗೈಸ್. ಇದ್ಯಾಕೆ ಅದ್ಯಾಕೆ ಇವಾಗ ಯಾಕೆ ಅವಾಗ ಯಾಕೆ ಅಂತಿರ್ತಾರೆ. ಏನೋ ನಮ್ಮ ಖುಷಿಗೆ ಮಾಡ್ತಾಯಿದ್ದೀವಿ ಅಂತಲೂ ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ಇಂಥವ್ರಿಗೆ ಏನು ಹೇಳೋಣ, ಏನು ಮಾಡೋಣ. ಸೊ ಸಂಜೆ ಪೂಜೆ ಕೂಡ ಆಯಿತು. ಒಂದು ಟಾಪ್ ಹಾಕ್ಕೊಂಡು ಸಿಂಪಲ್ಲಾಗಿ ಗಿಫ್ಟ್ಸ್ ಎಲ್ಲ ಒಂದು ಕಡೆ ಇಟ್ಕೊಂಡು ರೆಡಿಯಾಗಿದ್ದೀನಿ. ಏನಕ್ಕೆ ಬೆಳಗ್ಗೆನೇ ಆಯ್ತಲ್ಲ, ಏನಕ್ಕೆ ಹಂಗೆ ಹಿಂಗೆ ಅಂತ ಇದ್ದಾರೆ. ಏನು ಮಾಡ್ತೀರಾ ಇಂಥವ್ರು ಕಟ್ಕೊಂಡು ಏನು ಮಾಡೋಕ್ಕಾಗಲ್ಲ. Good evening everyone, thank you so much ನಿಮ್ಮೆಲ್ಲರ ವಾರ್ಮ್ ವಿಶಸ್ ಪ್ರೀತಿಗೆ. ಎಲ್ಲರೂ ವಿಶಸ್ ಕಳಿಸ್ತಾ ಇದ್ದೀರಾ, ಹ್ಯಾಪಿ ಬರ್ಡೇ ಸತೀಶಣ್ಣ ಅಂತ. Thank you bottom of my heart. ಎಲ್ಲರಿಗೂ ಆದಷ್ಟು ನನ್ನ ಕೈಲಿ ಆದಷ್ಟು ರಿಪ್ಲೈ ಮಾಡಿದ್ದೀನಿ. ಯಾರಿಗಾದ್ರೂ ರಿಪ್ಲೈ ಮಾಡಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಪ್ರೀತಿ ಪಾತ್ರರು ನನಗೆ ವಿಶಸ್ ಕಳಿಸಿದ್ದಕ್ಕೆ thank you so much. ಅವರಿಗೆಲ್ಲ ಇದೆಲ್ಲ ಇಷ್ಟ ಇಲ್ಲ ಗೈಸ್, ಬರ್ತ್ಡೇ ಸೆಲೆಬ್ರೇಷನ್ ಯಾವುದೂ ಇಷ್ಟ ಇಲ್ಲ. ಕೆಲಸ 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 ಅಂತಿರ್ತಾರೆ ಯಾವಾಗಲೂ. ಬಟ್ ನಮ್ಮ ಖುಷಿಗೋಸ್ಕರ ನಾವು ಮಾಡೋದಷ್ಟೇ. ಒಂದಷ್ಟು ನನ್ನ ಸೆಲ್ಫ್ ಅರ್ನಿಂಗ್ಸಿಂದ ಒಂದಿಷ್ಟು ಬಟ್ಟೆಗಳನ್ನ ತೆಕ್ಕೊಟ್ಟಿದ್ದೀನಿ. ಜೊತೆಗೆ ಲಾಸ್ಟ್ ಇಯರ್ ಒಂದು ಕಡ ಗಿಫ್ಟ್ ಮಾಡಿದ್ದೆ. ಸೊ ಈ ಸಲ ಒಂದು ಗೋಲ್ಡ್ ರಿಂಗ್ ಪ್ರೆಸೆಂಟ್ ಮಾಡೋಣ ಅಂತ. ಹೇಗಿದೆ? 10 ಗ್ರಾಮ್ ಇದೆ. ಡಿಸೈನ್ ಹೇಗಿದೆ ಕಮೆಂಟಲ್ಲಿ ಹೇಳಿ. ನನ್ನ ಸೆಲ್ಫ್ ಅರ್ನಿಂಗ್ಸಿಂದ ನಾನು ಗಿಫ್ಟ್ ಕೊಡ್ತಾ ಇರೋದು. ಬಟ್ ಇದೆಲ್ಲ ಯಾಕೆ ಬೇಕಾ ಅಂತಾರೆ, ನಮ್ಮ ಖುಷಿಗೋಸ್ಕರ ಅಲ್ವಾ. Hi, say hi. Simple celebration ಅಷ್ಟೇ. So stay tuned. Thank you so much.
I think 5:30 5:45 ಅನ್ಕೋತೀನಿ. ಸೊ ಯದುನ ಮತ್ತೆ ಚಾರು ಹೋಗಿ ಕರ್ಕೊಂಬಂದ್ಲು. ಅಷ್ಟರಲ್ಲಿ ಅವ್ರ ಪಪ್ಪ ಕೂಡ ಬಂದು ಸ್ನಾನ ಮಾಡಿ ಇವಾಗ ಹೊಸ ಬಟ್ಟೆ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದಾರೆ. ಅಷ್ಟರಲ್ಲಿ ನನ್ನ ಮಗ ಕವರೆಲ್ಲ ತೆಗೆದು ಕೇಕೆಲ್ಲ ಆರ್ಗನೈಸ್ ಮಾಡಿಡ್ತಾ ಇದ್ದಾನೆ, ಸ್ಪಾರ್ಕಲ್ಲೆಲ್ಲ. ಸತೀಶ್ ಬಾಯಿ ಬಿಟ್ಬಿಟ್ರೆ ಯಾವ ಕೆಲಸನೂ ಆಗೋದೇ ಇಲ್ಲ. ಏನಕ್ಕಿದೆಲ್ಲ, ಬೆಳಗ್ಗೆನೇ ಒಂದು ಸಿಂಪಲಾಗಿ ಕೇಕೆಲ್ಲ ತಿನ್ನಿಸಿದ್ರಲ್ಲ, ಮುಗೀತು ಸಾಕು ಬಿಡು, ಈಗೊಂದ್ಸಲಿ ಏನಕ್ಕೆ ಅಂತ. ಕೆಲಸದ ಫಸ್ಟ್ರೇಷನ್ಗೋ ಅಥವಾ ಟಯರ್ಡ್ ಆಗಿದ್ದಕ್ಕೋ ಯಾಕೆ ಹಿಂಗೆ ಆಡ್ತಾಯಿದ್ರು ಇವತ್ತು ಅಂತ ನಿಜಕ್ಕೂ ನಂಗೆ ಅರ್ಥನೇ ಆಗಲಿಲ್ಲ. ಕಯ್ಯ ಕಯ್ಯ ಅಂತಾಯಿದ್ರು. ಬಟ್ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಲೇಬೇಕಲ್ವ ಮನೇಲಿ, ಹಾಗಾಗಿ ಮಾಡ್ತಾ ಇರೋದು. ಫೈನಲಿ ನಾನು ತಕ್ಕೊಟ್ಟಿದ್ದ ಬಟ್ಟೆನೇ ಹಾಕ್ಕೊಂಡು ರೆಡಿಯಾಗಿ ಬಂದರೆ ಸಾಕಪ್ಪ ಅಂತ ಕಾಯ್ತಾ ಇದ್ದೆ. ಕೊನೆ ಲಾಸ್ಟಿಗೆ ಬಂದರು.
ಗೆಸ್ಟ್, ಸಿಂಪಲ್ ಗೆಸ್ಟ್ ಇವರೇ ಅಲ್ವಾ ಚಿನಿ? ಯಾಕವ್ವ ಇವರೇ ನಮ್ಮ ಸಿಂಪಲ್ ಗೆಸ್ಟ್ಗಳು ಇವತ್ತು. ಯಾಕೆ ಗೆಸ್ಟು ಯದು ಗೆಸ್ಟು ಅಲ್ವಾ?
ಗೆಸ್ಟು ಅಂತ.
ಯದು ಕೇಕು.
Phone phone phone, ಈ ವಯಸ್ಸಿಗೆ phone. Happy birthday, happy birthday, say happy birthday Yadu, Yadu happy birthday, happy birthday Yadu, happy birthday ಹೇಳು. ಅಮ್ಮ ಬಾಮ್ಮ.
ಏನಾಯ್ತೋ ಗೊತ್ತಿಲ್ಲ, ಇವತ್ತಂತೂ ನಾನು ಆಗಲೇ ಹೇಳ್ದಾಗೆ ಮಾಡ್ಕೊಂಡಿದ್ದು ವೀಡಿಯೋ, ಗಿಫ್ಟ್ ಕೊಟ್ಟಿದ್ದು, ರಿಂಗ್ ಹಾಕಿದ್ದು, ಅದು ಬಲೂನ್ಸ್ ಎಲ್ಲ ಒಡೆದಿದ್ದು ಎಲ್ಲ ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ನಾವೆಲ್ಲ ಕೇಕ್ ಕಟ್ ಮಾಡಿಕೊಂಡು ಸ್ನೋಲಿ ಆಟ ಆಡೋದು, ತಲೆಗೆಲ್ಲ ಮೆತ್ಕೊಂಡು ಇದರಲ್ಲೇ ಬ್ಯುಸಿ ಆಗಿದ್ವಿ. ಬಟ್ ಏನಾಯಿತು ಅಂತ ಗೊತ್ತಿಲ್ಲ, ಯದು ಹತ್ರ ಫೋನ್ ಇತ್ತು. I think ಪಾಪಕ್ಕೆ ಗೊತ್ತಿಲ್ಲದೆ ಏನೋ ಡಿಲೀಟ್ ಬಟನ್ ಪ್ರೆಸ್ ಮಾಡಿದ್ಯೋ ಏನಂತ ಗೊತ್ತಿಲ್ಲ. ನಿಜಕ್ಕೂ ಹರಟಂತೂ ಆಗೋಯ್ತು. So for the first time ಅಮ್ಮ ನಾಚ್ಕೊಂಡು ನಾಚ್ಕೊಂಡು ಸತೀಶ್ಗೆ ಕೇಕ್ ತಿನ್ನಿಸ್ತಾ ಇದ್ದಿದ್ದು.
ನಿಂಗೂ ಬೇಕಾ ಕೇಕು?
ತುಂಬ ಬೇಜಾರಾಯಿತು. ಕೇಕ್ ಕಟ್ ಮಾಡೋದು ಅದೆಲ್ಲ ಮಾಡೋದೆಲ್ಲ ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡಿದ್ದೆ, ಅದು ಹೆಂಗೆ ಡಿಲೀಟ್ ಆಯಿತು ಅಂತಲೇ ಗೊತ್ತಿಲ್ಲ. ವೀಡಿಯೋನೇ ಸಿಗ್ತಾಯಿಲ್ಲ, ಇವಾಗ ಹುಡುಕ್ತಾ ಇದ್ದೀನಿ, ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಏನೋ ಅರ್ಜೆಂಟಲ್ಲಿ ಡ್ರಾಫ್ಟಲ್ಲಿ ಇಡೋಕ್ಕೋಗಿ ಅಥವಾ ಏನಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ವೀಡಿಯೋ ಡಿಲೀಟ್ ಆಗೋಯ್ತು ಗೈಸ್. ಥೂ, ಇದ್ದಿದ್ದು ಖುಷಿ, ಇದ್ದಿದ್ದು ಎನರ್ಜಿ ಎಲ್ಲ ಟುಸ್ ಪಟಾಕಿ ಆಗೋಯ್ತು, ಬೇಜಾರಾಗೋಯ್ತು ಒಂದು ಸೆಕೆಂಡ್ಗೆ ರಪ್ ಅಂತ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಮಾಡಬೇಕಲ್ವ. ನೈಟ್ ಊಟಕ್ಕೆ ರಾಗಿ ದೋಸೆ, ಸಬ್ಬಸಿಗೆ ಸೊಪ್ಪು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರುಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಹಾಕಿ ರಾಗಿ ದೋಸೆ, ಬಿಸಿ ಬಿಸಿ ರಾಗಿ ದೋಸೆ ಹಾಕ್ತಾಯಿದ್ದೀನಿ. ಸೂಪರಾಗಿರುತ್ತೆ. ಜೊತೆಗೆ ನನ್ನ ಮಗ, ಮಮ್ಮಿ ಆಫ್ ಬಾಯ್ಲ್ ಮಾಡಿಕೊಡು ಮಮ್ಮಿ, ಏನೂ ಹಾಕಬೇಡ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಲ್ಲಿ ಫ್ಲೇಕ್ಸ್, ಸ್ವಲ್ಪ ಮೆಣಸು ಪುಡಿ, ಉಪ್ಪು ಹಾಕಿ ಆಫ್ ಬಾಯ್ಲ್ ಮಾಡಿಕೊಡು ಮಮ್ಮಿ ಅಂತ ಹಠ ಮಾಡ್ತಾಯಿದ್ದ. ಸೊ ನಾನು ಕೂಡ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ನಾನು 4 ಗಂಟೆಯಲ್ಲಿ ಚಪಾತಿ ತಿಂದಿದ್ದು. ಸೊ ನನಗೇನು ಹೊಟ್ಟೆ ಹಶ್ವಿರಲಿಲ್ಲ, ಕೇಕು ಚಿಪ್ಸು ಎಲ್ಲ ತಿಂದಿದ್ವಲ್ಲ, ಸೊ ಹಾಗಾಗಿ. ಬಟ್ ಮಕ್ಕಳಿಗೆಲ್ಲ ಬೇಕಲ್ಲ, ಅಮ್ಮಂಗೆಲ್ಲ ಬೇಕಲ್ಲ ಅಂತ ರಾಗಿ ದೋಸೆ ಮಾಡ್ತಾಯಿದ್ದೀನಿ. ರಾಗಿ ದೋಸೆ ಅಂತೂ ಸೂಪರಾಗಿ ಬರ್ತಾಯಿತ್ತು. ಇದಕ್ಕೆ ಕಾಂಬಿನೇಷನ್ ಬೆಳಗ್ಗೆಯಿಂದ ನಾವೇನು ತಿಂದೇ ಇರಲಿಲ್ಲ, ಚಿಕನ್ ಮಟನ್ ಎಲ್ಲ ಇತ್ತು. ಸತೀಶ್ ಇರಲಿಲ್ಲ, because ಸತೀಶ್ಗೆ ಫ್ರೆಂಡ್ಸ್ ಪಾರ್ಟಿಗೆ ಕರ್ಕೊಂಡೋಗಿದ್ರು. ಯಾಕಂದರೆ ಅವ್ರ ಫ್ರೆಂಡ್ಸೇ ಗ್ರೂಪ್ ಎಲ್ಲ ಇದೆ, ಅವರೆಲ್ಲ ಕೇಕ್ ಕಟ್ ಮಾಡಿ ಅದೆಲ್ಲ ಮಾಡ್ತಿರ್ತಾರೆ, ಸನ್ಮಾನ, ಪಟಾಕಿ ಹೊಡೆಯೋದು ಅದೆಲ್ಲ ಮಾಡ್ತಿರ್ತಾರೆ. ಲಾಸ್ಟ್ ಟೈಮ್ ನಮ್ಮ ಮನೆ ಹತ್ರನೇ ಬಂದ್ಬಿಟ್ಟಿದ್ರು ಎಲ್ಲರೂ ಪಟಾಕಿ ಹೊಡ್ಕೊಂಡು. ಈಗ ನಿಮಗೇ ಗೊತ್ತು, ನಮ್ಮ ಮನೆ ಹತ್ರ ಈಗ ಪಟಾಕಿ ಗಿಟಾಕಿ ಎಲ್ಲ ಹೊಡೆದ್ರೆ ಇಷ್ಟು ಥರ ನಾಯಿಗಳ ಥರ ನಮ್ಮ ಮನೆ ಮುಂದೆ ಹೊಡ್ಕೊಂಡ್ರು ಜಗಳಕ್ಕೆ ಬರ್ತಾರೆ ಅಂತ. ಸೊ ರಾಗಿ ದೋಸೆ ಹಾಕ್ಕೊಟ್ಟು ಚಿಕನ್ ಚಾಪ್ಸ್ಗೆ ಈಗ ಹಾಫ್ ಬಾಯ್ಲ್ ಆಮ್ಲೆಟ್ ಹಾಕ್ತಾಯಿದ್ದೀನಿ. ಸೂಪರಾಗಿ ಬರುತ್ತೆ, ಏನೂ ಹಾಕಿಲ್ಲ ಗಾಯ್ಸ್, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಏನೂ ಹಾಕಿಲ್ಲ. ಚಿಲ್ಲಿ ಫ್ಲೇಕ್ಸ್, ಮೆಣಸಿನ ಪುಡಿ, ಪೆಪ್ಪರ್, ಉಪ್ಪು ಅಷ್ಟೇ ಹಾಕಿರೋದು, ಇನ್ನೇನೂ ಹಾಕಿಲ್ಲ. ಸ್ವಲ್ಪ ರುಚಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಅಷ್ಟೇ.
ದಯವಿಟ್ಟು ಟ್ರೈ ಮಾಡಿ. ಹಾಫ್ ಬಾಯ್ಲು ಸೂಪರಾಗಿರುತ್ತೆ. ಇನ್ನೊಂದು ಒಂದು ತಿನ್ನೋರು ಮೂರು ಮೂರು ತಿಂತೀರಾ, ಸಖತ್ತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಫಸ್ಟ್ ಫಸ್ಟ್ ಒಂದು ಒಂದು ಕಿತ್ತೋಗುತ್ತೆ, ಆಮೇಲೆ ಆಮೇಲೆ ಚೆನ್ನಾಗಿ ಬರುತ್ತೆ. ಸೊ ಮಕ್ಳಿಗೆ ಏನೇ ಆದರೂ ಬೇಗ ತಿನ್ನಿಸ್ಬೇಕು, ಬೇಗ ಮಲಗಿಸ್ಬೇಕಲ್ವ? ಸೊ ಹಾಗಾಗಿ
ಸತೀಶ್ ಅವ್ರ ಫ್ರೆಂಡ್ಸ್ ಎಲ್ಲ ಪಾರ್ಟಿಗೆ ಕರೆದಿದ್ರು ಅಂತ ಅವರೆಲ್ಲ ಕೇಕ್ ಕಟ್ ಮಾಡೋಕ್ಕೆ ಅಂತ ಹೋದರು. ಹಂಗೂ ಕಾಲ್ ಮಾಡಿ ಚೇಡ್ಸೋಣ, ಬೆಳಗ್ಗೆಯಿಂದ ನನ್ನ ಜೊತೆ ಕಯ್ಯ ಕಯ್ಯ ಅಂದೆ, ಇದೆಲ್ಲ ಯಾಕೆ ಬೇಕಾ ಅಂತ. ಈಗ ಫ್ರೆಂಡ್ಸ್ ಕಾಲ್ ಮಾಡಿದ್ರು ಅಂದ ತಕ್ಷಣ ಬಿದ್ದು ಹೊರಟೋದ್ಯಲ್ಲ ಅಂತ ಫೋನ್ ಮಾಡೋಣ ಅಂತಿದ್ದೆ. ಓ ಪರವಾಗಿಲ್ಲ, ಹೋಗ್ಬಿಟ್ಟು ಬರಲಿ ಅಂತ ಸುಮ್ಮನೆ ಆಗಿದ್ದೆ. ಇದಾಗಿತ್ತು ಬೆಳಗ್ಗೆಯಿಂದ complete simple vlog, Satish birthday vlog. Vlog ಹೇಗಿತ್ತು ಕಮೆಂಟ್ ಮಾಡಿ, ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನೋವು ಯಾರಿಗಿರಲ್ಲ ಗೈಸ್, ಎಲ್ರಿಗೂ ಇರುತ್ತೆ. ನೋವು ಬಂತು ಅಂತ ಹತ್ಕೊಂಡು ಕುತ್ಕೋಬೇಡಿ, ಆದಷ್ಟು ನಗ್ನಗ್ತಾ ಇರಿ. Love you, bye.